ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಗ್ರಾಮದ ವಿವಿಧೆಡೆ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರದ ಮೆರವಣಿಗೆ ನಡೆಯಿತು.
ಕಾಡಾಪುರ ಗ್ರಾಮದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸತೀಶನ ಜಾರಕಿಹೊಳಿ ಬ್ರಿಗೇಡ್ ಗಣೇಶನ ಹುಕ್ಕೇರಿ ಅಭಿಮಾನಿಗಳ ಬಳಗದಿಂದ ಆಯೋಜಿಸಲಾದ ಜಯಂತಿ ಉತ್ಸವಕ್ಕೆ ಚಿಕ್ಕೋಡಿ ಜಿಲ್ಲಾ ಹಾಲುಮತ ಯುವ ವೇದಿಕೆಯ ಕಾರ್ಯಾಧ್ಯಕ್ಷ ಅರ್ಜುನ್ ಗುರುನಾಥ್ ಹಾಗೂ ಅಜಿತ್ ನರೋಟೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಮೆರವಣಿಗೆಗೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅರ್ಜುನ್ ಗುರುನಾಥ್ ಅವರು, ಸಂಗೊಳ್ಳಿ ರಾಯಣ್ಣರ ಜಯಂತಿಯಂದು ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಹಾಗೂ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಕಚೇರಿಗಳಲ್ಲಿ ಸಂಗೊಳ್ಳಿ ರಾಯಣ್ಣನ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಬೇಕೆಂದು ಆಗ್ರಹಿಸಿದರು.
ಅಂದ್ರೆ ಸಂಗೊಳ್ಳಿ ರಾಯಣ್ಣ ಇವೊಬ್ಬ ಸ್ವತಂತ್ರ ಹೋರಾಟಗಾರ, ಸ್ವತಂತ್ರ ಸ್ವತಂತ್ರ ಸಂಬಂಧ ಹೋರಾಡಿದಂತ ವ್ಯಕ್ತಿ. ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಕ್ಕಿಂತ ಮುಂಚೆನೆ ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯ ಸಂಬಂಧ ಹೋರಾಡಿದಂತ, ಯಾವುದ ಜಾತಿ ಧರ್ಮ ಇದು ಯಾವುದೋ ಇಲ್ಲದ ದೇಶಕ್ಕಾಗಿ ಹೋರಾಡಿದಂತ ಒಬ್ಬ ಮಹಾನ್ ವ್ಯಕ್ತಿ. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್ ಇವರೆಲ್ಲ ಯಾವ ರೀತಿ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಾರೋ ಆ ರೀತಿ ಸಂಗೊಳ್ಳಿ ರಾಯಣ್ಣನ್ನು ಹೋರಾಡಿದ ಅಂತ ಹೇಳಿ ನಾವು ಸಂಗೊಳ್ಳಿ ರಾಯಣ್ಣನ ಜಯಂತಿಯನ್ನು ಆಚರಣೆ ಮಾಡಕ್ಕೆ ನಾವೆಲ್ಲ ಸತೀಶಣ್ಣ ಜಾರಕಿಹೊಳಿ ಬ್ರಿಗೇಡ್ ವತಿಯಿಂದ ಮತ್ತು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ವತಿಯಿಂದ ಮತ್ತ ಗಣೇಶನ ಹುಕ್ಕೇರಿ ಅಭಿಮಾನಿ ಬಳಗದಿಂದ ಮತ್ತು ನಮ್ಮೆಲ್ಲ ಸಮಾಜದ ಬಾಂಧವರೆಲ್ಲ ಕೂಡಿ ಈ ಇದನ್ನ ಇದನ್ನ ಮಾಡಿದೆವು. ಇದಷ್ಟೇ ಅಲ್ಲ, ನಮ್ಮ ಊರಿನಂತ ನಮ್ಮ ಕಾಡಾಪುರದ ಎಲ್ಲಾ ಎಲ್ಲಾ ಜನರು ಇಲ್ಲಿ ಬಂದು ಇದಕ್ಕೊಂದು ಸಹಕರಿಸ್ತಾರೆ. ಎಸ್ ಸಿ ಎಸ್ ಟಿ ಜನರು ನಮ್ಗೆ ಜೊತೆ ಇವತ್ತು ಸಹಕಾರ ಕೊಟ್ಟಿದ್ದಾರೆ, ಅವ್ರಿಗೂ ಸಹಿತ ನಾವು ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಅದಷ್ಟೇ ಅಲ್ಲ, ಇನ್ನು ಮುಂದಿನ ದಿನದಲ್ಲಿ ನಮ್ದು ಒಂದು ಬೇಡಿಕೆ ಅಂದ್ರೆ ಏನೈತೆ ಅಂದ್ರೆ, ಸ್ವತಂತ್ರಕ್ಕಾಗಿ ಸಂಗೊಳ್ಳಿ ರಾಯಣ್ಣ ಹೋರಾಡಿದ ಅವಂಗ ಏನ್ ಮಾಡ್ರಿ ಅಂದ್ರೆ, ನೀವು ಸರ್ಕಾರ ವತಿಯಿಂದ ಅದ ಆಗಸ್ಟ್ ಹದಿನೈದು ದಿವಸ ಮತ್ತು ಜನವರಿ ಇಪ್ಪತ್ತಾರು ದಿವಸ ನಮ್ಮದೊಂದು ಇದು ಸರ್ಕಾರಕ್ಕೆ ಮನವಿ ಐತಿ. ಅಂದ್ರೆ ನೀವು ಸಂಗೊಳ್ಳಿ ರಾಯಣ್ಣನ ಫೋಟೋ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ, ಎಲ್ಲಾ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಅವು ಇದನ್ನ ಆಗಸ್ಟ್ ಹದಿನೈದು ದಿವಸ ಪೂಜೆ ಮಾಡ್ಬೇಕಂತ ಹೇಳಿ ನಮ್ಮದೊಂದು ಬೇಡಿಕೆ ಐತಿ. ಇದ್ರ ದಯವಿಟ್ಟು ನೀವು ನಮಗ ಇದಕ್ಕೆ ಸಹಕಾರ ಕೊಡ್ಬೇಕು, ನೀವು ರಾಜ್ಯದಿಂದ ಇದಕ್ಕೊಂದು ಇದನ್ನ ಮಾಡ್ರಿ ಅಂತ ಹೇಳಿ ನಮ್ಮದೊಂದು ಬೇಡಿಕೆ ಐತಿ. ಅದಕ್ಕೆ ದಯವಿಟ್ಟು ನೀವು ಇದನ್ನ ಮಾಡಿ ಕೊಡ್ರಿ ಅಂತ ಹೇಳಿ ನಾವು ನಾವು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಕೇಳ್ತೇವೆ. ಇದು ನಮ್ಮ ಮನವಿ ಐತಿ. ಅಂದ್ರೆ ಅಂದ್ರೆ ಡೊಳ್ಳು ಡೊಳ್ಳು ಹಚ್ಚಿ ಇದನ್ನ ಮಾಡಿ ಡೊಳ್ಳು ವಾದ್ಯಗಳೊಂದಿಗೆ ಅದು ಮೆರವಣಿಗೆ ಮಾಡಿ ಸಂಗೊಳ್ಳಿ ರಾಯಣ್ಣನ ಪೂ ಭಾವಚಿತ್ರ ಮೆರವಣಿಗೆ ಮಾಡಿ ಇದನ್ನ ಇದನ್ನ ಮಾಡತ್ತೀವಿ. ವಿಜೃಂಭಣೆ ಇದನ್ನ ವಿಜೃಂಭಣೆಯಿಂದ ಸಾಕಷ್ಟು ಯುವಕರನ್ನ ಜೊತೆಗೆ ಇದನ್ನ ಆಚರಣೆ ಮಾಡತ್ತೀವಿ. ಅದಕ್ಕೆ ನಮ್ಮ ಎಲ್ಲಾ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣಗೆ.
ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಜನ್ಮ ನಿಮಿತ್ತವಾಗಿ ಇವತ್ತಿನ ದಿವಸ ಕಾಡಾಪುರ ಗ್ರಾಮದಲ್ಲಿ ಇಲ್ಲಿ ಮೆರವಣಿಗೆಯನ್ನು ಆಯೋಜಿಸಲಾಗಿದ್ದು, ಅದಕ್ಕೆ ಸಂತೋಷ್ ಪೂಂಜಾರಿ ಅವರು ಮುಂದಾಳತ್ವ ವಹಿಸಿಕೊಂಡು ಫೋಟೋ ಪೂಜೆಯನ್ನು ಮಾಡಿದ್ದು.
ಮೆರವಣಿಗೆಯು ಕಾಡಾಪುರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ತುಬಾಕೆ, ಅಪ್ಪಸಾಬ್ ಕದಂ, ಲಕ್ಷ್ಮಣ್ ತುಬಾಕೆ, ಸಿದ್ದು ರಾಜಾಪುರೆ, ಸಂತೋಷ್ ಪೂಜಾರಿ, ಸುರೇಶ್ ಕಾಂಬ್ಳೆ, ಅನಿಲ್ ಮಾಳ್ಗೆ, ಮಂಜು ಸನದಿ ಸೇರಿದಂತೆ ನೂರಾರು ಯುವಕರು ಪಾಲ್ಗೊಂಡಿದ್ದರು.